ನಮಸ್ಕಾರ ವೀಕ್ಷಕರೇ. ಸಾಮಾನ್ಯವಾಗಿ ಸಮಯನ ಬಂಗಾರಕ್ಕೆ ಹೋಲಿಸ್ತಾರೆ, ಆದ್ರೆ ನಾವಿಲ್ಲಿ ಒಳ್ಳೆ ಸಮಯನ ನವರತ್ನ ಕಲ್ಲಿಗೆ ಹೋಲಿಸ್ತೀವಿ. ನವರತ್ನ ಕಲ್ಲು ಅಷ್ಟರ ಮಟ್ಟಿಗೆ ಪ್ರಸಿದ್ಧಿ ಹೊಂದಿದ್ಯಾ ಅಂತ ಕೇಳ್ತೀರಾ? ಹೌದು. ಅಣು ಎಷ್ಟೇ ಚಿಕ್ಕದಾಗಿದ್ರೂ ಅದರ ಪ್ರಭಾವ ಎಷ್ಟು ದೊಡ್ಡದೋ ಹಾಗೇನೆ ನವರತ್ನ ಕಲ್ಲುಗಳ್ದು ಕೂಡ. ಇದರ ಶಕ್ತಿ ಬಹಳಾನೇ ಇದೆ. ಈ ನವರತ್ನಗಳ ಬಗ್ಗೆ, ನಮ್ಮ ನವರತ್ನ ಉಂಗುರದ ಬಗ್ಗೆ ಹಲವು ಅದ್ಭುತವಾದ ಸ್ವಾರಸ್ಯಕರವಾದ ಮಾಹಿತಿಗಳನ್ನ ನಮ್ಮೊಂದಿಗೆ ಹಂಚಿಕೊಳ್ಳಲು ಬಂದಿದ್ದಾರೆ ಜ್ಯೋತಿಷ್ಯ ಶಿರೋಮಣಿ ಕಾಂಚಿ ಸುಂದರನಾಥ್ರವರು. ಬನ್ನಿ, ಅವರ ಹತ್ರನೇ ಕೇಳಿ ತಿಳ್ಕೊಳ್ಳೋಣ. ನಮಸ್ಕಾರ ಗುರುಗಳೇ.
ನಮಸ್ಕಾರ ಅಮ್ಮ. ನಮಸ್ಕಾರ ವೀಕ್ಷಕರೇ.
ಗುರುಗಳೇ, ಮೊದಲು ಈ ನವರತ್ನ ಕಲ್ಲುಗಳಂದ್ರೆ ಏನು, ಅದ್ರ ಬಗ್ಗೆ ಸ್ವಲ್ಪ ತಿಳಿಸ್ತೀರಾ?
ಇಲ್ಲಿ ನೋಡಿ, ನವರತ್ನ ಕಲ್ಲು ಅನ್ನೋದು ನಮ್ ಭೂಮಿ ಅಡಿಯಲ್ಲಿ ಸಿಗೋ ಕಲ್ಲು. ಎಲ್ಲ ಕಲ್ಲು ಒಂದೇ ರೀತಿ ಇರಲ್ಲ. ಆದ್ರೆ ಈ ರತ್ನದ ಕಲ್ಲುಗಳಿಗೆ ಆಗ್ಲೇ ಕೆಲವು ಬಣ್ಣಗಳಿರುತ್ತವೆ. ಒಂದೊಂದು ರತ್ನದ ಕಲ್ಲಿಗೂ ಒಂದೊಂದು ವಿಶೇಷತೆ ಇರುತ್ತೆ, ಒಂದು ಶಕ್ತಿ ಇರುತ್ತೆ. ಅದರಿಂದಾನೇ ಒಬ್ರು ಧರಿಸಬೇಕಾದ ಕಲ್ಲನ್ನ ಮತ್ತೊಬ್ರು ಧರಿಸಿದ್ರೆ ತುಂಬಾ ತೊಂದರೆಗಳಾಗ್ತವೆ.
ಯಾವ ಆಧಾರದ ಮೇಲೆ ಈ ಪ್ರಭಾವ ಇದೆ? ಅಂದ್ರೆ ಒಬ್ಬರು ಹಾಕೋಬೇಕಾದ ಉಂಗ್ರನ ಮತ್ತೊಬ್ರು ಹಾಕೋಬಾರ್ದು ಅಂದ್ರಿ, ಅದರ ಬಗ್ಗೆ ಸ್ವಲ್ಪ ವಿವರಿಸ್ತೀರಾ?
ಸಾಮಾನ್ಯವಾಗಿ ರಾಶಿ ಕಲ್ಲನ್ನ ರಾಶಿಗೆ ಅನುಗುಣವಾಗಿ ಮಾಡ್ತಾರೆ. 12 ರಾಶಿಯವರು ಅವರವರ ರಾಶಿಗೆ ಅನುಗುಣವಾಗಿ, ನಕ್ಷತ್ರಕ್ಕೆ ಅನುಗುಣವಾಗಿ ರಾಶಿ ಕಲ್ಲಿನ ಉಂಗುರನ ಧರಿಸ್ತಾರೆ. ಮೊದಲು ಮೇಷರಾಶಿಗೆ ಹವಳ, ವೃಷಭ ರಾಶಿಗೆ ವಜ್ರ, ಮಿಥುನ ರಾಶಿಗೆ ಎಮರಾಲ್ಡ್, ಕಟಕ ರಾಶಿಗೆ ಮುತ್ತು, ತುಲಾ ರಾಶಿಗೆ ವಜ್ರ, ವೃಶ್ಚಿಕಕ್ಕೆ ಹವಳದ ಕಲ್ಲು. ಈ ರೀತಿ 12 ರಾಶಿಗೆ 9 ಕಲ್ಲು. ಈ ರಾಶಿಯವರು ಇದೇ ರಾಶಿ ಕಲ್ಲನ್ನ ಹಾಕೋಬೇಕು ಅಂತ ಶಾಸ್ತ್ರಗಳು, ಸಂಪ್ರದಾಯಗಳು ಹೇಳುತ್ತವೆ. ಅದಕ್ಕೆ ಹೇಳ್ತಿದ್ದೀನಿ, ಒಂದ್ ರಾಶಿಯವರು ಧರಿಸೋ ಉಂಗುರನ ಬೇರೆ ರಾಶಿಯವರು ಧರಿಸಬಾರದು. ಈ ರಾಶಿ ಕಲ್ಲನ್ನ ಹಾಕೊಳ್ಳೋದ್ರಿಂದ ಪದವಿ ಹೆಚ್ಚುತ್ತೆ, ಅಂತಸ್ತು ಹೆಚ್ಚುತ್ತೆ, ನಾವು ತುಂಬಾ ಎತ್ತರಕ್ಕೆ ಬೆಳಿಬಹುದು. ಅಷ್ಟರ ಮಟ್ಟಿಗೆ ಈ ರಾಶಿ ಕಲ್ಲು ನಮ್ಮೆಲ್ಲರಿಗೂ ಸಹಾಯ ಮಾಡುತ್ತೆ.
ಒಂದು ದಿನ ಕಳೆಯೋದೇ ತುಂಬಾ ಕಷ್ಟ ಆಗಿತ್ತು. ಒಬ್ಬ ಮನುಷ್ಯ ಎಷ್ಟು ಕಷ್ಟ ಅಂತ ತಾನೇ ತಡ್ಕೋಬಹುದು. ದುಡ್ಡಿನ ತಾಪತ್ರಯ, ಸಾಲದ ತೊಂದ್ರೆ, ಕುಟುಂಬದ ತೊಂದ್ರೆ, ಆಫೀಸ್ ತೊಂದ್ರೆ ಅಂತ ನೂರಾರು ಕಿರಿಕಿರಿಗಳು. ಇವುಗಳನ್ನೆಲ್ಲ ಬಿಟ್ಟು ಎಲ್ಲಾದ್ರೂ ಓಡ್ ಹೋಗೋಣ ಅಂತ ಅಂದ್ಕೊಳ್ತಿದ್ದಾಗ ಈ ನವರತ್ನ ಉಂಗುರದ ಬಗ್ಗೆ ತಿಳಿತು. ಶ್ರಮ ಅಂತೂ ಕೈ ಹಿಡಿಲಿಲ್ಲ, ಅಟ್ಲೀಸ್ಟ್ ಅದೃಷ್ಟನಾದ್ರೂ ಕೈ ಹಿಡಿಯುತ್ತಾ ನೋಡೋಣ ಅಂತ ಈ ನವರತ್ನ ಉಂಗುರನ ತರಿಸ್ಕೊಂಡು ಹಾಕೊಂಡೆ. ಇದನ್ನ ಹಾಕೊಂಡ ನಂತರನೇ ಗೊತ್ತಾಗಿದ್ದು ಶ್ರಮ ಎಷ್ಟು ಮುಖ್ಯನೋ ಅದಕ್ಕಿಂತ ಅದೃಷ್ಟ ತುಂಬಾ ಮುಖ್ಯ ಅಂತ. ಇದನ್ನ ಹಾಕೊಂಡ್ಮೇಲೆ ನನ್ನ ಜೀವನದಲ್ಲಿ ಎಲ್ಲಾ ಮೈನಸ್ಸು ಪ್ಲಸ್ ಆಗಿ ಹೋದ್ವು. ನನಗಿದೆ ಸಾಲದ ತೊಂದರೆ ಎಲ್ಲ ತೀರಿ ಈಗ ಹಣ ಕೂಡ ತುಂಬಾ ಬರ್ತಾ ಇದೆ. ನಾನೀಗ ತುಂಬಾ ನೆಮ್ಮದಿಯಾಗಿ ಸಂತೋಷವಾಗಿದ್ದೀನಿ ಅಂದ್ರೆ ಅದಕ್ಕೆ ಕಾರಣ ಈ ನವರತ್ನ ಉಂಗುರ. ನೀವು ನಿಮ್ಮ ಜೀವನದಲ್ಲಿ ಗೆಲ್ಲಬೇಕಾ? ನವರತ್ನ ಉಂಗುರನ ಈಗಲೇ ತಗೊಂಡು ಹಾಕೊಳ್ಳಿ.
ರತ್ನವನ್ನ ಸೂರ್ಯ ಅಂತ ಅನ್ಕೊಳ್ಳಿ, ಮತ್ತೆ 8 ರಿಂಗ್ಗಳು ಸೂರ್ಯನ ಸುತ್ತ 7 ಗ್ರಹಗಳ ತರ. ಅರೆ, ಇನ್ನೊಂದು ಎಲ್ಲಿ ಹೋಯ್ತು ಅಂತಿದ್ದೀರಾ? ಅದೇ ಚಂದ್ರ. ಒಂದೊಂದು ಗ್ರಹಕ್ಕೆ ಅನುಗುಣವಾಗಿ ಒಂದೊಂದು ಕಲ್ಲಿದೆ. ಈ ನವಗ್ರಹ ಉಂಗುರನ ಬೆರಳಿಗೆ ಹಾಕೊಂಡ್ರೆ ಸಂಪತ್ತು, ಅದೃಷ್ಟ ನಿಮ್ಮನ್ನ ಬಂದು ಸೇರುತ್ತೆ.
ಗುರುಗಳೇ, ಈ ನವರತ್ನ ಉಂಗುರ ಮಾಡೋದಕ್ಕೆ ನಡೆಸಿದ ವಿಶೇಷ ಪೂಜೆ ಬಗ್ಗೆ ನಮ್ಮ ವೀಕ್ಷಕರಿಗಾಗಿ ಸ್ವಲ್ಪ ಹೇಳ್ಬಹುದಾ?
ಈ ಎಲ್ಲಾ ವಿಷಯಗಳು ನಾವು ಮಾಡೋ ಪೂಜೆ ಮತ್ತು ಹೋಮದ ಮೇಲೆ ಅವಲಂಬಿತವಾಗಿರುತ್ತೆ. ಆ ರೀತಿ ಮಾಡಿದ್ರೆ ಮಾತ್ರ ಆ ಕಲ್ಲು ಉಪಯೋಗಕ್ಕೆ ಬರುತ್ತೆ. ಮತ್ತೆ ಒಂದಿಷ್ಟು ಜನ ಈ ಕಲ್ಲಿಂದಾನೂ ಉಪಯೋಗ ಆಗ್ತಿಲ್ಲ, ಆ ಕಲ್ಲಿಂದಾನೂ ಏನೂ ಉಪಯೋಗ ಆಗಿಲ್ಲ ಅಂತ ಹೇಳಿರೋದನ್ನ ನೀವು ಕೇಳಿರ್ಬೋದು. ಅದಕ್ಕೆ ಕಾರಣ, ಎಲ್ಲಾ ನವರತ್ನ ಕಲ್ಲುಗಳು ಶಕ್ತಿಯುಳ್ಳದ್ದಾಗಿ ಬದಲಾಗಲ್ಲ. ಯಾಕಂದ್ರೆ ನಾವು ಒಳ್ಳೆ ರೀತಿಯಲ್ಲಿ ಪೂಜೆ ಮಾಡಿ ಮಂತ್ರಗಳನ್ನು ಉಚ್ಚರಿಸಿದ್ರೆ ಮಾತ್ರ ಶಕ್ತಿ ಬರುತ್ತೆ.
ಆತರ ಮಾಡಿದ್ರೇನೆ ಎಲ್ಲಾ ಕಲ್ಲುಗಳನ್ನ ಯಾರ್ ಬೇಕಾದ್ರೂ ಧರಿಸ್ಬೋದು. ಈ ರೀತಿ ಮಾಡಿದ್ರೇನೆ ದೈವಶಕ್ತಿ ಬರುತ್ತೆ. ದೈವಶಕ್ತಿ ಇದ್ರೆ ಮಾತ್ರ ಕಲ್ಲನ್ನ ಈ ರಾಶಿಯವ್ರು ಮಾತ್ರ ಧರಿಸ್ಬೇಕು, ಆ ರಾಶಿಯವ್ರು ಮಾತ್ರ ಧರಿಸ್ಬೇಕು ಅಂತ ಇರೋದಿಲ್ಲ. ಯಾವ ರಾಶಿಯವರಾದ್ರೂ ಧರಿಸ್ಬೋದು. ಆದ್ರೆ ಪೂಜೆ ಆಗದ ಉಂಗುರ ಧರಿಸಿದ್ರೆ ತುಂಬಾ ತೊಂದರೆ ಆಗುತ್ತೆ. ಮುಖ್ಯವಾಗಿ ವರಮಾನ ಬರೋದಿಲ್ಲ, ಆರೋಗ್ಯದಲ್ಲಿ ತೊಂದರೆ ಏರ್ಪಡುತ್ತೆ. ನೀವು ಯಾವ್ದಕ್ಕೋಸ್ಕರ ಧರಿಸಿರ್ತೀರೋ ಅದ್ ಯಾವುದೂ ಆಗಲ್ಲ.
ಗುರುಗಳೇ, ಆಯಾ ರಾಶಿಯವರು ಹಾಕಬೇಕಾದ ಉಂಗುರಗಳ ಬಗ್ಗೆ ಹೇಳಿದ್ರಿ. ಎಲ್ಲಾ ರಾಶಿಯವರು ಹಾಕಬಹುದಾದಂಥ ಉಂಗುರ ಇದ್ರೆ ಅದ್ರ ಬಗ್ಗೆ ತಿಳಿಸ್ತೀರಾ?
ಯೋಚನೆ ಮಾಡಮ್ಮ, ಒಂದ್ ರಾಶಿ ಕಲ್ ಧರಿಸಿದ್ರೆ ಇಷ್ಟೊಂದು ಅದೃಷ್ಟ ಬರೋದಾದ್ರೆ ಈ ಎಲ್ಲ ಕಲ್ಲನ್ನು ಧರಿಸಬಹುದಾದ್ರೆ ಎಷ್ಟು ಅದೃಷ್ಟ ಬರ್ಬೋದು. ಇಷ್ಟೊಂದು ಶಕ್ತಿಶಾಲಿ ಉಂಗುರವನ್ನ ತಯಾರು ಮಾಡೋಕೆ ಹಲವಾರು ಜನ ಪಂಡಿತರು ಶಕ್ತಿಶಾಲಿ ಮಂತ್ರಗಳನ್ನ ಉಚ್ಚಾರಣೆ ಮಾಡಿ ಶ್ರದ್ಧೆಯಿಂದ ಹೋಮ ಮಾಡಿ ತಯಾರಿಸಿದ್ದೇ ಈ ನವರತ್ನ ಉಂಗುರ. ಇದನ್ನ ಎಲ್ಲಾ ರಾಶಿಯವರು ಧರಿಸಬಹುದು, ಯಾವುದೇ ಸಮಯದಲ್ಲಾದರೂ ಧರಿಸಬಹುದು. ಇದರಿಂದ ಅದೃಷ್ಟ ಬರುತ್ತೆ. ಅದೃಷ್ಟ ಹೆಚ್ಚಾದ್ರೆ ತೊಂದರೆಗಳು ತೀರುತ್ತವೆ, ಸಂಪದ್ಭರಿತವಾಗಿ ಬದುಕಬಹುದು, ಕುಟುಂಬದ ಕಷ್ಟಗಳು ತೀರುತ್ತೆ, ಕುಟುಂಬದಲ್ಲಿರೋ ತೊಂದರೆಗಳು ತೀರುತ್ತೆ, ಎಲ್ಲ ಐಶ್ವರ್ಯನೂ ತುಂಬಿ ಬರುತ್ತೆ ಈ ನವರತ್ನ ಉಂಗುರನ ಹಾಕೊಳ್ಳೋದ್ರಿಂದ.
ಎಷ್ಟು ಕೆಲಸ ಮಾಡಿದ್ರೂ ಹಣ ಕೈಯಲ್ಲಿ ನಿಲ್ತಿಲ್ವಾ? ಅಂದ್ಕೊಂಡ ಕೆಲಸಗಳು ಯಾವು ನಡೀತಿಲ್ಲ ಅಂತ ಚಿಂತೆ ಮಾಡ್ತಿದ್ದೀರಾ? ಗಂಡ ಹೆಂಡತಿ ಜಗಳಾನ? ಹಲವು ದಿನಗಳಿಂದ ಅನಾರೋಗ್ಯ ಸಮಸ್ಯೆನಾ? ನಿಮ್ಮ ಚಿಂತೆನ ಬಿಟ್ಬಿಡಿ. ನಿಮ್ಮ ಎಲ್ಲಾ ತೊಂದರೆಗಳಿಗೂ ಒಂದು ಪರಿಹಾರನ ನಾನಿವತ್ತು ತಂದಿದ್ದೀನಿ. ನವರತ್ನಗಳು. ಹೌದು, ಅಣು ಎಷ್ಟೇ ಚಿಕ್ಕದಾಗಿದ್ರೂ ಅದರ ಪ್ರಭಾವ ಎಷ್ಟು ದೊಡ್ಡದೋ ಹಾಗೆ ನವರತ್ನ ಕಲ್ಲುಗಳ ಪ್ರಭಾವ ಕೂಡ. ಈಗ್ಲೇ ಈ ನವರತ್ನ ಉಂಗುರನ ತಗೊಳ್ಳಿ ಮತ್ತೆ ನಿಮ್ಮ ತೊಂದರೆಗಳನ್ನ ದೂರ ಮಾಡ್ಕೊಳ್ಳಿ. ಈ ನವರತ್ನ ಉಂಗುರನ ಪಡೆಯಲು ಈಗಲೇ ಈ ಪರದೆ ಮೇಲೆ ಕಾಣ್ತಿರೋ ದೂರವಾಣಿ ಸಂಖ್ಯೆಗೆ ಕರೆ ಮಾಡಿ. ಇನ್ನು ಚಿಂತೆ ಇಲ್ದೇನೆ ಸಂತೋಷವಾಗಿ ಬದುಕಬಹುದು. ಗುರುಗಳೇ, ನಮ್ಮ ಕಾರ್ಯಕ್ರಮದ ಮೊದಲ ಕಾಲರ್ ಕೊಡೂರಿಂದ ಕಣ್ಣಮ್ಮ ಕರೆ ಮಾಡಿದ್ದಾರೆ. ಅವ್ರ ಜೊತೆ ಮಾತಾಡೋಣ್ವಾ?
ಧಾರಾಳವಾಗಿ ಹೇಳಿ ಕಣಮ್ಮ.
ಅಯ್ಯ, ನನ್ಗೆ ಸಾಲದ ತೊಂದ್ರೆ ತುಂಬಾನೇ ಇದೆ. ಸಾಲ ತುಂಬಾ ಆಗ್ ಹೋಗಿದೆ. ಆರಾಮಾಗಿದ್ ನನ್ ಗಂಡನ್ ಮೇಲೆ ಯಾರ್ ಕಣ್ ಬಿತ್ತೋ ಗೊತ್ತಿಲ್ಲ. ಹೃದಯಾಘಾತ ಬಂದು ಹಂಗೆ ಮಲಗ್ದೋರು ಇನ್ನೂ ಅವ್ರ ಆರೋಗ್ಯ ಸರಿ ಹೋಗಿಲ್ಲ. ಆಸ್ಪತ್ರೆ ಖರ್ಚು, ಮಾಡಿದ್ ಸಾಲ, ಈ ರೀತಿ ತೊಂದ್ರೆ ಆಗಿ ನಮ್ ಬದುಕೆ ಕಷ್ಟ ಆಗಿದೆ ಅಯ್ಯ. ನನ್ಗೇನಾದ್ರೂ ಒಳ್ಳೆ ಪರಿಹಾರ ಇದ್ರೆ ಹೇಳಿ.
ನಿಮ್ ಕಷ್ಟ ನನ್ಗೆ ಅರ್ಥ ಆಗುತ್ತಮ್ಮ. ಆದ್ರೆ ಚೆನ್ನಾಗಿರೋ ಕುಟುಂಬದಲ್ಲೂ ಕೆಲವು ತೊಂದರೆಗಳು ಬರ್ತವೆ. ನೀವ್ ಹೇಳೋದ್ ಕೇಳಿದ್ರೆ ಈ ತೊಂದ್ರೆ ನಿಮಗ್ ಮಾತ್ರ ಅಲ್ಲ, ಸಾಮಾನ್ಯವಾಗಿ ಎಲ್ರಿಗೂ ಈ ತೊಂದರೆ ಇರುತ್ತೆ. ಯಾವ್ದ್ರಿಂದ ಅಂದ್ರೆ ದುಡ್ಡಿಂದ. ಸರಿ, ದುಡಿದ್ರೆ ದುಡ್ಡು ಸಿಗತ್ತೆ ಅಂತ ಹೇಳ್ತೀರಲ್ಲ, ಮತ್ತೆ ಕಷ್ಟಪಟ್ಟು ದುಡ್ದ ಹಣ ಎಲ್ಲಿಗ್ ಹೋಯ್ತು? ಯಾಕಂದ್ರೆ ಶ್ರಮದ ಜೊತೆ ಒಳ್ಳೆ ಸಮಯ ಮತ್ತೆ ಅದೃಷ್ಟ ಸೇರಿ ಬಂದ್ರೆ ಬೆಳಿಬೋದು. ನಿಮಗ್ ಬೇಕಾದ ಅದೃಷ್ಟ ಸಿಗ್ಬೇಕಂದ್ರೆ ನಿಮ್ಮ ಸುತ್ತ ಇರೋ ದುಷ್ಟ ಶಕ್ತಿಗಳು, ಮಾಟ ಮಂತ್ರ, ವಾಮಾಚಾರ, ಈ ಎಲ್ಲದರಿಂದನೂ ನಿಮ್ಮನ್ನ ಕಾಪಾಡೋ ಅದ್ಭುತವಾದ ಉಂಗುರವೇ ಈ ನವರತ್ನ ಉಂಗುರ.
ಇದನ್ನ ನಿಮ್ಮ ಗಂಡನ ಬೆರಳಿಗೆ ಹಾಕಿ. ನಿಮ್ಮ ಗಂಡನಿಗೆ ಆರೋಗ್ಯ ಸರಿಯಾಗುತ್ತೆ, ಸಾಲದ ತೊಂದರೆ ತೀರುತ್ತೆ. ಚಿಂತೆ ಮಾಡಬೇಡಿ, ಅಷ್ಟರ ಮಟ್ಟಿಗೆ ಅದೃಷ್ಟವನ್ನ ಉಂಟು ಮಾಡುತ್ತೆ ಈ ನವರತ್ನ ಉಂಗುರ. ಇದೇ ನಿಮ್ಮ ಎಲ್ಲಾ ತೊಂದರೆಗಳನ್ನು ತೊಲಗಿಸುವ ವಿಶೇಷವಾದ ಪರಿಹಾರ.
ನನ್ಗೆ ಈ ಅದೃಷ್ಟದ ಬಗ್ಗೆ ಮೊದ್ಲು ತುಂಬಾ ನಂಬಿಕೆನೇ ಇರ್ಲಿಲ್ಲ. ಆದ್ರೆ ಈ ನವರತ್ನ ಉಂಗ್ರನ ಯಾವತ್ ನಾನ್ ತಗೊಂಡ್ ಹಾಕೊಂಡ್ನೋ ಅವಾಗಿಂದ ನನ್ ಮನೆಯವ್ರಿಗೆ ನನ್ಗೆ ಇದ್ದ ಸಂಸಾರ ತಾಪತ್ರಯ, ಸಾಲದ್ ತೊಂದ್ರೆ, ದುಡ್ಡಿನ್ ತೊಂದ್ರೆ ಎಲ್ಲಾನು ತೀರೋಕೆ ಶುರುವಾಯ್ತು. ಇಲಿ ಬೆಕ್ಕಿನಂತಿದ್ದ ನಾನು ನನ್ ಮನೆಯವರು ಈಗ ತುಂಬಾ ಅನ್ಯೋನ್ಯವಾಗಿದ್ದೀವಿ. ಹೊಸ ಮನೆ, ಕಾರು ಎಲ್ಲಾ ತಗೊಂಡು ತುಂಬಾ ಸಂತೋಷವಾಗಿದ್ದೀವಿ. ಯಾವಾಗ ನಮ್ ಜೀವನದಲ್ಲಿ ನವರತ್ನ ಉಂಗ್ರ ಬಂತೋ ಅವಾಗಿಂದ ಬರೀ ಅದೃಷ್ಟಾನೇ. ಹೇಳ್ಬೇಕಂದ್ರೆ ಇವಾಗ್ಲೂ ಅದು ಜೊತೆಗೇ ಇದೆ. ಈ ನವರತ್ನ ಉಂಗುರದ ಮಹಿಮೆಯಿಂದ ನಾವು ತುಂಬಾ ಸಂತೋಷವಾಗಿದ್ದೀವಿ.
ಗುರುಗಳೇ, ಈ ನವರತ್ನ ಉಂಗುರ ಇಷ್ಟೊಂದು ವಿಶೇಷವಾದ್ದ? ಇದರಲ್ಲಿ ಇನ್ನೇನೇನು ವಿಶೇಷತೆ ಇದೆ ಅಂತ ತಿಳಿಸ್ತೀರಾ?
9 ರತ್ನಗಳನ್ನ ಒಂದಾಗಿಸಿರೋ ಉಂಗುರ ಹಾಕೋದೇ ಒಂದು ವಿಶೇಷ ವಿಷಯ. ಇದರಲ್ಲಿ ಇನ್ನೊಂದು ವಿಶೇಷ ಅಂಶ ಏನಂದ್ರೆ, ಇದು ಮಹಾವಿಷ್ಣುವಿನ ಮೇರುವನ್ನು ಆಧಾರವಾಗಿಟ್ಟುಕೊಂಡು ತಯಾರು ಮಾಡಿದ್ದು. ಹೇಗೆ ಮಹಾವಿಷ್ಣು ಹಾಲ್ಗಡಲನ್ನು ಕಡೆಯುವಾಗ ಮೇರುವಾಗಿ ನಿಂತು ಅಮೃತವನ್ನು ತೆಗೆಯೋಕೆ ಸಹಾಯ ಮಾಡಿದ್ರು, ಅದೇ ರೀತಿ ಕೆಟ್ಟದನ್ನ ತೊಲಗಿಸಿ ಒಳ್ಳೆಯದನ್ನ ತಂದುಕೊಡೋದು ಈ ನವರತ್ನ ಉಂಗುರ. ಇದನ್ನ ತಕ್ಷಣವೇ ತಗೊಂಡು ಹಾಕೊಂಡ್ರೆ ಆದಾಯ ಹೆಚ್ಚಾಗುತ್ತೆ, ಬಾಳು ಬೆಳಗುತ್ತೆ.
ಎಷ್ಟು ಕೆಲಸ ಮಾಡಿದ್ರೂ ಹಣ ಕೈಯಲ್ಲಿ ನಿಲ್ತಿಲ್ವಾ? ಅಂದ್ಕೊಂಡ ಕೆಲಸಗಳು ಯಾವೂ ನಡೀತಿಲ್ಲ ಅಂತ ಚಿಂತೆ ಮಾಡ್ತಿದ್ದೀರಾ? ಗಂಡ ಹೆಂಡತಿ ಜಗಳನ? ಹಲವು ದಿನಗಳಿಂದ ಅನಾರೋಗ್ಯ ಸಮಸ್ಯೆನಾ? ನಿಮ್ಮ ಚಿಂತೆನ ಬಿಟ್ಬಿಡಿ. ನಿಮ್ಮ ಎಲ್ಲಾ ತೊಂದರೆಗಳಿಗೂ ಒಂದು ಪರಿಹಾರನ ನಾನಿವತ್ತು ತಂದಿದ್ದೀನಿ. ನವರತ್ನಗಳು. ಹೌದು, ಅಣು ಎಷ್ಟೇ ಚಿಕ್ಕದಾಗಿದ್ರೂ ಅದರ ಪ್ರಭಾವ ಎಷ್ಟು ದೊಡ್ಡದೋ ಹಾಗೆ ನವರತ್ನ ಕಲ್ಲುಗಳ ಪ್ರಭಾವ ಕೂಡ. ಈಗ್ಲೇ ಈ ನವರತ್ನ ಉಂಗುರನ ತಗೊಳ್ಳಿ ಮತ್ತೆ ನಿಮ್ಮ ತೊಂದರೆಗಳನ್ನ ದೂರ ಮಾಡ್ಕೊಳ್ಳಿ. ಈ ನವರತ್ನ ಉಂಗುರನ ಪಡೆಯಲು ಈಗಲೇ ಈ ಪರದೆ ಮೇಲೆ ಕಾಣ್ತಿರೋ ದೂರವಾಣಿ ಸಂಖ್ಯೆಗೆ ಕರೆ ಮಾಡಿ. ಇನ್ನು ಚಿಂತೆ ಇಲ್ದೇನೆ ಸಂತೋಷವಾಗಿ ಬದುಕಬಹುದು. ಗುರುಗಳೇ, ಈಗ ನಮ್ಮ ಜೊತೆ ಮಾತಾಡೋಕೆ ಮೈಸೂರಿಂದ ಜ್ಯೋತಿರ್ಲಿಂಗ ಇದ್ದಾರೆ. ಅವ್ರ ಜೊತೆ ಮಾತಾಡೋಣ್ವಾ?
ನಮಸ್ಕಾರ ಜ್ಯೋತಿಲಿಂಗಂ, ಹೇಳಿ.
ಅಯ್ಯ ನಮಸ್ಕಾರ. ನನಗೆ 30 ವರ್ಷ ಆಯ್ತು, ಇನ್ನ ಮದ್ವೆನೇ ಆಗಿಲ್ಲ. ಕುಟುಂಬ ಜ್ಯೋತಿಷ್ಯರ ಹತ್ರ ಹೋದ್ರೆ 27ರಲ್ಲಿ ಆಗ್ಲಿಲ್ಲ ಅಂದ್ರೆ 35ರಲ್ಲಿ ಆಗತ್ತೆ ಅಂತ ಹೇಳಿದ್ರು. ನಂಗಿರೋ ನೂರಾರು ಚಿಂತೆ ಜೊತೆ ಇದು ಒಂದ್ ಚಿಂತೆ ಆಗಿದೆ ಅಯ್ಯ. ಮನೇಲಿ ತುಂಬಾ ಕಿರಿಕಿರಿ. ಇದಕ್ಕೇನಾದ್ರೂ ಪರಿಹಾರ ಇದೆಯಾ ಅಯ್ಯ?
ಇವತ್ತಿನ ಯುವಕರಿಗೆ ಇದೊಂದು ಸಾಮಾನ್ಯ ತೊಂದರೆ ಜ್ಯೋತಿಲಿಂಗಂ. ತುಂಬಾ ಚಿಂತೆ ಮಾಡಕ್ ಹೋಗ್ಬೇಡಿ. ನಿಮಗೆ ಸೆಟ್ಲ್ ಆಗಿಲ್ಲ, ಮದುವೆ ಆಗಿಲ್ಲ ಅನ್ನೋ ಚಿಂತೆ ಜೊತೆಗೆ ದೋಷನೂ ಇದೆ. ಹೀಗೆ ಒಂದೊಂದನ್ನೇ ಪರಿಹಾರ ಮಾಡೋ ಬದಲು ಈ ಎಲ್ಲದಕ್ಕೂ ಒಂದೇ ಪರಿಹಾರ. ಈ ನವರತ್ನ ಉಂಗುರನ ಧರಿಸಿದ್ರೆ ನಿಮ್ಮ ದೋಷನೂ ತೀರುತ್ತೆ, ನಿಮಗೆ ಮದುವೆನೂ ಆಗತ್ತೆ. ಅದೇ ರೀತಿ ಹಣದ ತೊಂದರೆಯನ್ನ ತೊಲಗಿಸಿ ಬಡ್ತಿನೂ ಸಿಗುತ್ತೆ, ವರಮಾನನೂ ಹೆಚ್ಚಾಗುತ್ತೆ.
ಈಗಲೇ ನೀವು ಹೇಳಿದ ರೀತಿ ನವರತ್ನ ಉಂಗುರನ ತಗೊಂಡ್ ಹಾಕೋತೀನಿ ಅಯ್ಯ.
ಒಳ್ಳೇದು ಜ್ಯೋತಿಲಿಂಗಂ, ಧನ್ಯವಾದ.
ಈ ನವರತ್ನ ಉಂಗುರನ ಯಾರ್ಯಾರು ಹಾಕೋಬೋದು, ಯಾವ್ಯಾವಾಗ ಹಾಕೋಬೋದು ಮತ್ತೆ ಯಾವಾಗ ಹಾಕೋಬೇಕು?
ಇದರ ವಿಶೇಷತೆ ಯಾರು ಬೇಕಾದ್ರೂ ಹಾಕೋಬಹುದು, ಹೇಗೆ ಬೇಕಾದ್ರೂ ಹಾಕೋಬಹುದು. ಇದಕ್ಕೆಲ್ಲ ಸಮಯ ಅಂತ ನೋಡೋ ಅವಶ್ಯಕತೆ ಇಲ್ಲ. ಗಂಡಸರು ಹಾಕೋಬಹುದು, ಹೆಂಗಸರು ಹಾಕೋಬಹುದು, ದೊಡ್ಡವರು ಹಾಕೋಬಹುದು, ಚಿಕ್ಕವರು ಹಾಕೋಬಹುದು. ಅದೇ ರೀತಿ ಇದನ್ನ ಯಾವಾಗ ಬೇಕಾದ್ರೂ ಹಾಕೋಬಹುದು. ಯಾಕಂದ್ರೆ ವಿಶೇಷ ರೀತಿಯಲ್ಲಿ ಪೂಜೆ ಮಾಡಿ, ಯಾಗಗಳನ್ನ ಮಾಡಿ, ದೋಷಗಳು ತೀರುವಂತೆ ಮಂತ್ರಗಳನ್ನ ಉಚ್ಚರಿಸಿ ಶಕ್ತಿ ತುಂಬಿದ್ದೇ ಈ ನವರತ್ನ ಉಂಗುರ. ಆದ್ರಿಂದ ಚಿಂತೆ ಮಾಡದೆ ಯಾರು ಬೇಕಾದ್ರೂ ಹಾಕೋಬಹುದು, ಹೇಗ್ ಬೇಕಾದ್ರೂ ಹಾಕೋಬಹುದು. ಇದ್ರ ಮೂಲಕ ನಿಮ್ಮ ಮನೆಗೆ ನೀವಂದ್ಕೊಂಡಂತೆ ನಿಮಗೆ ಸಕಲ ಐಶ್ವರ್ಯಗಳು ಬಂದು ಸೇರುತ್ತೆ. ಇದರಿಂದ ನಿಮ್ಮ ಜೀವನದಲ್ಲಿ ಸಂತೋಷ ಮಾತ್ರನೇ ಇರುತ್ತೆ.
ಎಷ್ಟು ಕೆಲಸ ಮಾಡಿದ್ರೂ ಹಣ ಕೈಯಲ್ಲಿ ನಿಲ್ತಿಲ್ವಾ? ಅಂದ್ಕೊಂಡ ಕೆಲಸಗಳು ಯಾವು ನಡೀತಿಲ್ಲ ಅಂತ ಚಿಂತೆ ಮಾಡ್ತಿದ್ದೀರಾ? ಗಂಡ ಹೆಂಡತಿ ಜಗಳನ? ಹಲವು ದಿನಗಳಿಂದ ಅನಾರೋಗ್ಯ ಸಮಸ್ಯೆನಾ? ನಿಮ್ಮ ಚಿಂತೆನ ಬಿಟ್ಬಿಡಿ. ನಿಮ್ಮ ಎಲ್ಲಾ ತೊಂದರೆಗಳಿಗೂ ಒಂದು ಪರಿಹಾರನ ನಾನಿವತ್ತು ತಂದಿದ್ದೀನಿ. ನವರತ್ನಗಳು. ಹೌದು, ಅಣು ಎಷ್ಟೇ ಚಿಕ್ಕದಾಗಿದ್ರೂ ಅದರ ಪ್ರಭಾವ ಎಷ್ಟು ದೊಡ್ಡದೋ ಹಾಗೆ ನವರತ್ನ ಕಲ್ಲುಗಳ ಪ್ರಭಾವ ಕೂಡ. ಈಗ್ಲೇ ಈ ನವರತ್ನ ಉಂಗುರನ ತಗೊಳ್ಳಿ ಮತ್ತೆ ನಿಮ್ಮ ತೊಂದರೆಗಳನ್ನ ದೂರ ಮಾಡ್ಕೊಳ್ಳಿ. ಈ ನವರತ್ನ ಉಂಗುರನ ಪಡೆಯಲು ಈಗಲೇ ಈ ಪರದೆ ಮೇಲೆ ಕಾಣ್ತಿರೋ ದೂರವಾಣಿ ಸಂಖ್ಯೆಗೆ ಕರೆ ಮಾಡಿ. ಇನ್ನು ಚಿಂತೆ ಇಲ್ದೇನೆ ಸಂತೋಷವಾಗಿ ಬದುಕಬಹುದು. ಗುರುಗಳೇ, ದೇವನಹಳ್ಳಿಯಿಂದ ದಿನೇಶ್ ಅವರು ಲೈನಲ್ಲಿದ್ದಾರೆ. ಅವರ ಜೊತೆ ಮಾತಾಡೋಣ್ವಾ?
ನಮಸ್ಕಾರ ದಿನೇಶ್.
ಸ್ವಾಮಿ, ನಮ್ಗೆ ಸ್ವಂತದ್ದೊಂದು ಜಾಗ ಇದೆ. ಆದರೆ ತುಂಬಾ ತೊಂದರೆಗಳು, ಮನೆ ಕಟ್ಟೋಕೆ ಆಗ್ತಾನೇ ಇಲ್ಲ. ಈಗಲ್ಲಿ ಮನೆ ಕಟ್ಟಬೇಕು ಅಂದ್ರೆ ತುಂಬಾನೇ ತೊಂದರೆಗಳು ಬಂದಿವೆ. ಜನ ಮನೆ ಕಟ್ಟಕ್ಕೆಲ್ಲ ಒಂದು ಅದೃಷ್ಟ ಬೇಕು ಅಂತ ಹೇಳ್ತಾರೆ. ನಾನು ಯಾವಾಗ ಮನೆನ ಕಟ್ಟಬಹುದು, ಮನೆ ಕಟ್ಟಕ್ಕಾಗುತ್ತೋ ಇಲ್ವೋ ಅಂತ ಹೇಳಿ ಸ್ವಾಮಿ.
ದಿನೇಶ್, ನಮ್ಮ ಆಲೋಚನೆಗಳೇ ನಮಗೆ ತೊಂದರೆ ಉಂಟು ಮಾಡೋದು.
ಸ್ವಾಮಿ,
ಮುಖ್ಯವಾಗಿ ನಂಬಿಕೆ ಬಿಡಬೇಡಿ.
ಏನ್ ಮಾಡೋದು ಸ್ವಾಮಿ, ತೊಂದರೆ ಮೇಲೆ ತೊಂದರೆ ಬರ್ತಿದೆ. ದುಡ್ಡಿದ್ದಾಗ ಕಟ್ಟಕ್ಕಾಗ್ತಿಲ್ಲ, ಕಟ್ಟಕ್ಕಾಗುತ್ತೆ ಅಂದಾಗ ಕೈಯಲ್ಲಿ ದುಡ್ಡಿರಲ್ಲ.
ಅರ್ಥ ಆಗತ್ತೆ ದಿನೇಶ್.
ಇದಕ್ಕೆ ನೀವೇ ಒಂದು ದಾರಿ ತೋರಿಸಿ ಸ್ವಾಮಿ.
ಇದಕ್ಕೊಂದು ದಾರಿ ಇದೆ, ಸುಲಭದ ದಾರಿ. ನಿಮ್ಮ ಸ್ವತ್ತಿನ ಮತ್ತು ಹಣದ ತೊಂದರೆಗಳು ತೀರಬೇಕಂದ್ರೆ ಈ ನವರತ್ನ ಉಂಗುರನ ತಗೊಂಡು ಧರಿಸಿ. ಇದು ನಿಮಗೆ ಜಾತಕದ ತೊಂದರೆ, ದೋಷಗಳಿದ್ರೂ ಪಾಸಿಟಿವ್ ಆಗಿ ಬದಲಾಯಿಸಿ ಒಳ್ಳೆಯದನ್ನ ಮಾಡುತ್ತೆ. ಇದರಿಂದ ನೀವು ಆಸೆಪಟ್ಟ ಹಾಗೆ ಮನೆ ಕೊಳ್ಳಬಹುದು, ಕಾರ್ ತಗೋಬಹುದು, ಆಗಲ್ಲ ಅನ್ಕೊಂಡಿದ್ದ ಎಲ್ಲಾ ಕಾರ್ಯಗಳನ್ನು ಸಾಧಿಸಬಹುದು ದಿನೇಶ್.
ನಾನೊಂದು ಬಿಸ್ನೆಸ್ ಶುರು ಮಾಡಿದೆ. ಶುರು ಮಾಡಿದ ಸಮಯ ಸರಿ ಇತ್ತೋ ಅಲ್ವೋ ಗೊತ್ತಿಲ್ಲ, ಬಿಸ್ನೆಸ್ ಶುರು ಮಾಡ್ದಾಗ್ಲೇ ಬಿದ್ದೋಯ್ತು. ಹೇಗಾದ್ರೂ ಮೇಲ್ ಬರ್ಬೇಕು ಅಂತ ತುಂಬಾ ಪ್ರಯತ್ನ ಮಾಡಿದೆ, ಬೇರೆ ಪರಿಹಾರನೂ ಮಾಡಿದೆ, ಏನೂ ಆಗ್ಲಿಲ್ಲ. ತುಂಬಾ ಚಿಂತೆಲಿದ್ದಾಗ ನನ್ ಗೆಳೆಯ ಒಬ್ಬ ಹೇಳ್ದ, ಅವ್ರಿಗೂ ಇದೇ ತರ ವ್ಯವಹಾರದಲ್ಲಿ ನಷ್ಟ ಆಗಿದ್ದಾಗ ಅವರು ಈ ನವರತ್ನ ಉಂಗುರ ಹಾಕೊಂಡ್ರಂತೆ. ಅದ್ರ ನಂತರ ಅವ್ರ ಬಿಸ್ನೆಸ್ ಇಂಪ್ರೂವ್ ಆಯ್ತಂತೆ. ನಾನು ಈ ನವರತ್ನ ಉಂಗುರ ತಗೊಂಡೆ. ಯಾವಾಗ ಇದನ್ನ ಹಾಕೊಳಕ್ ಶುರು ಮಾಡಿದ್ನೋ ಅವಾಗಿಂದ ನಮ್ ಬಿಸ್ನೆಸ್ ಅಲ್ಲಿ ಲಾಭನೋ ಲಾಭ. ಎಷ್ಟ್ರ ಮಟ್ಟಿಗಂದ್ರೆ ನಮ್ಮೂರಲ್ಲಿ ಬಿಸ್ನೆಸ್ ಮಾಡ್ತಿದ್ ನಾನು ಬೇರೆ ಊರಲ್ಲೂ ಬಿಸ್ನೆಸ್ ಮಾಡೋ ಹಾಗಾದೆ. ಇದಕ್ಕೆಲ್ಲ ಕಾರಣ ಈ ನವರತ್ನ ಉಂಗುರ ನನ್ ಜೀವನದಲ್ಲಿ ಬಂದಿದ್ದು. ಈ ನವರತ್ನ ಉಂಗುರ ಸಿಕ್ಕಿದ್ದೇ ನನ್ನ ಅದೃಷ್ಟ.
ಗುರುಗಳೇ, ನಮ್ಮ ಕಾರ್ಯಕ್ರಮದ ಕೊನೆ ಕಾಲರ್ ಪಾವಗಡದಿಂದ ಪ್ರಿಯಾ ಕಾಲ್ ಮಾಡಿದ್ದಾರೆ. ಅವ್ರ ಜೊತೆ ಮಾತಾಡೋಣ್ವಾ?
ಹೇಳಿ ಪ್ರಿಯಾ.
ಗುರುಗಳೇ, ನನ್ನ ಮತ್ತೆ ನಮ್ಮ ಮನೆಯವರ ಮಧ್ಯೆ ಯಾವಾಗ ನೋಡಿದ್ರೂ ಏನಾದ್ರೂ ಜಗಳ ಇದ್ದೇ ಇರತ್ತೆ. ಅವರಿಗೆ ಆಫೀಸ್ ತೊಂದ್ರೆ, ಹಣದ್ ತೊಂದ್ರೆ, ಮನೇಲ್ ತೊಂದ್ರೆ, ನನ್ಗೆ ಮನೇಲ್ ಕಷ್ಟ, ಮತ್ತೆ ಮತ್ತೆ ಜಗಳ ಮಾಡೋದೇ ಆಗೋಗಿದೆ. ಇದಕ್ಕೇನಾದ್ರೂ ಪರಿಹಾರ ಹೇಳ್ಬೋದಾ ಗುರುಗಳೇ?
100ಕ್ಕೆ 90ರಷ್ಟು ಎಲ್ಲಾ ಕುಟುಂಬಗಳಲ್ಲಿ ಇರೋ ತೊಂದರೆ ಕಣಮ್ಮ ಇದು. ಇದು ಕಣ್ದೃಷ್ಟಿ ತೊಂದರೆ ಕಣಮ್ಮ. ಈ ರೀತಿನೇ ಆಗತ್ತೆ. ಚೆನ್ನಾಗಿರೋ ಕುಟುಂಬದಲ್ಲಿ ಯಾವಾಗಲೂ ತೊಂದರೆಗಳುಂಟಾಗ್ತವೆ. ಚಿಕ್ಕ ವಿಷಯಗಳ ಬಗ್ಗೆನೂ ಜಗಳ ಆಗತ್ತೆ. ಇದಕ್ಕೆ ಮಾತ್ರ ಅಲ್ಲ, ನಿಮ್ಮ ತೊಂದರೆ ಎಲ್ಲಾನು ತೀರ್ಬೇಕಂದ್ರೆ ಈ ನವರತ್ನ ಉಂಗುರನ ತಗೊಂಡು ಹಾಕೋಬೇಕು. ಅದು ನಿಮಗಿರೋ ಕುಟುಂಬದ ತೊಂದರೆಗಳನ್ನ, ಬೇರೆ ತೊಂದರೆಗಳನ್ನು ತೀರ್ಸುತ್ತೆ. ಹಣದ ತೊಂದರೆಯನ್ನ ತೊಲಗಿಸಿ ಹೆಚ್ಚು ಆದಾಯ ಬರೋ ಹಾಗೆ ಮಾಡುತ್ತೆ ಈ ನವರತ್ನ ಉಂಗುರ.
ಎಷ್ಟು ಕೆಲಸ ಮಾಡಿದ್ರೂ ಹಣ ಕೈಯಲ್ಲಿ ನಿಲ್ತಿಲ್ವಾ? ಅಂದ್ಕೊಂಡ ಕೆಲಸಗಳು ಯಾವು ನಡೀತಿಲ್ಲ ಅಂತ ಚಿಂತೆ ಮಾಡ್ತಿದ್ದೀರಾ? ಗಂಡ ಹೆಂಡತಿ ಜಗಳಾನ? ಹಲವು ದಿನಗಳಿಂದ ಅನಾರೋಗ್ಯ ಸಮಸ್ಯೆನಾ? ನಿಮ್ಮ ಚಿಂತೆನ ಬಿಟ್ಬಿಡಿ. ನಿಮ್ಮ ಎಲ್ಲಾ ತೊಂದರೆಗಳಿಗೂ ಒಂದು ಪರಿಹಾರನ ನಾನಿವತ್ತು ತಂದಿದ್ದೀನಿ, ನವರತ್ನಗಳು. ಹೌದು, ಅಣು ಎಷ್ಟೇ ಚಿಕ್ಕದಾಗಿದ್ರೂ ಅದರ ಪ್ರಭಾವ ಎಷ್ಟು ದೊಡ್ಡದೋ ಹಾಗೆ ನವರತ್ನ ಕಲ್ಲುಗಳ ಪ್ರಭಾವ ಕೂಡ. ಈಗ್ಲೇ ಈ ನವರತ್ನ ಉಂಗುರನ ತಗೊಳ್ಳಿ ಮತ್ತೆ ನಿಮ್ಮ ತೊಂದರೆಗಳನ್ನ ದೂರ ಮಾಡ್ಕೊಳ್ಳಿ. ಈ ನವರತ್ನ ಉಂಗುರನ ಪಡೆಯಲು ಈಗಲೇ ಈ ಪರದೆ ಮೇಲೆ ಕಾಣ್ತಿರೋ ದೂರವಾಣಿ ಸಂಖ್ಯೆಗೆ ಕರೆ ಮಾಡಿ. ಇನ್ನು ಚಿಂತೆ ಇಲ್ದೇನೆ ಸಂತೋಷವಾಗಿ ಬದುಕಬಹುದು. ಗುರುಗಳೇ, ಇಷ್ಟು ಹೊತ್ತು ನನ್ ಪ್ರಶ್ನೆಗಳಿಗೂ ನಮ್ಮ ವೀಕ್ಷಕರ ಪ್ರಶ್ನೆಗಳಿಗೂ ವಿವರವಾಗಿ ಚೆನ್ನಾಗಿ ಉತ್ತರ ಹೇಳಿದ್ರಿ. ಧನ್ಯವಾದಗಳು.
ಧನ್ಯವಾದ ಅಮ್ಮ. ನಾನು ಕೊನೆಯದಾಗಿ ಹೇಳೋದಂದ್ರೆ, ಯಾವುದೇ ಹಿಂಜರಿಕೆ ಇಲ್ಲದೆ ನಮ್ಮ ನವರತ್ನ ಉಂಗುರನ ತಗೊಂಡು ಧರಿಸಿ. ಇದು ಬಂದ ಕಷ್ಟಗಳನ್ನ ತೀರ್ಸುತ್ತೆ, ಮುಂದೆ ಯಾವುದೇ ತೊಂದರೆ ಬಾರದಂತೆ ಕಾಪಾಡುತ್ತೆ. ನಿಮ್ಮ ತೊಂದರೆಗಳು ದೂರ ಆಗ್ತವೆ. ಮುಖ್ಯವಾಗಿ ಹಣ ಬರೋದು ಹೆಚ್ಚಾಗುತ್ತೆ. ನೀವು ಅನ್ಕೊಂಡಿದ್ ವಿಷಯ ನೆರವೇರುತ್ತೆ, ತೊಂದರೆಗಳು ತೀರುತ್ತವೆ. ಇನ್ನು ನಿಮ್ಮ ಬದುಕಲ್ಲಿ ಕಷ್ಟಗಳೇ ಇರೋದಿಲ್ಲ.
ನೋಡಿದ್ರಾ ಈ ನವರತ್ನ ಉಂಗುರದ ಮಹಿಮೆನ? ಈ ನವರತ್ನ ಉಂಗುರನ ತಕ್ಷಣನೇ ಆರ್ಡರ್ ಮಾಡಕ್ಕೆ ಪರದೆ ಮೇಲೆ ಕಾಣೋ ದೂರವಾಣಿ ಸಂಖ್ಯೆಗೆ ತಕ್ಷಣನೇ ಕರೆ ಮಾಡಿ ಆರ್ಡರ್ ಮಾಡಿ. ಇನ್ನು ಚಿಂತೆನೇ ಇಲ್ಲದಂತೆ ಸಂತೋಷವಾಗಿ ಬದುಕಬಹುದು.